ಕೆಬೈಪಲ್ಲಿ ಗುಮ್ಮಕಲ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಜಯರಾಮಣ್ಣನವರ ಹುಟ್ಟುಹಬ್ಬ ಮಾಡಲಿಕ್ಕೆ ಕೆಬೈಪಲ್ಲಿ ಯುವಕರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಗುಮ್ಮಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಯಾಜ್ ಪಾಷರವರು ಮತ್ತು ಅಯಾಜ್, ಸೈಯದ್ ಹಸೇನ್, ಶಬೀರ್, ಜಾಕೀರ್, ಬಾಲಕೃಷ್ಣ, ಅಳ್ಳು ಇವರೆಲ್ಲ ಸೇರಿ ಜಯರಾಮಣ್ಣ ಅವರ ಹುಟ್ಟುಹಬ್ಬ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಕೆ ಬೈಪಲ್ಲಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ, ಈ ಹುಟ್ಟುಹಬ್ಬ ಮಾಡಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಷಯ ಏನಂದ್ರೆ, ಜಯರಾಮಣ್ಣ ಅವ್ರದ್ದು ಹುಟ್ಟುಹಬ್ಬ ಇವತ್ತು ನಡೀತಾ ಇರೋದು. ಈ ಊರಿನ ನಮ್ಮ ತಾತನ ಕಾಲದಿಂದನೂ ನಮ್ಮ ಅಣ್ಣ ಅಣ್ಣ ಇದ್ರು. ಆ ನಂತರ ನಮ್ಮ ಜಯರಾಮಣ್ಣ, ಇವಾಗ ಮತ್ತೆ ನಮ್ಮ ಸಾಗರ್. ಯಾರಿಗೂ ಬಿಟ್ಕೊಡಲ್ಲ. ಇದು ಜಾತಿ ಧರ್ಮ ಭೇದ ಯಾವುದೇ ಇಲ್ಲ ಅವರು ಅಲ್ಲಿ. ಯಾವುದೇ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ, ದೀಪಾವಳಿ ಹಬ್ಬ ಆಗಲಿ, ಎಲ್ಲರನ್ನೂ ಹಿಂದೂ ಮುಸ್ಲಿಮ್ಸ್ ಎಲ್ಲರನ್ನೂ ಕರೆದು ಇಲ್ಲಿ ಆಚರಣೆ ಅದ್ದೂರಿಯಾಗಿ ಮಾಡ್ತಾರೆ. ಅದು ತುಂಬಾ ಬಂಧು ಮಿತ್ರರಾಗಿ ನೋಡ್ತಾರೆ ಅವ್ರಿಗೆ. ರಂಜಾನ್ ಹಬ್ಬ ಆಗಲಿ ಅವರು ಬರ್ತಾರೆ. ಎಲ್ಲ ಮೊಹರಮ್ಮು, ರಂಜಾನು ಎಲ್ಲ ಬರ್ತಾರೆ. ನಾವಿದ್ದೀವಿ, ನಾವೆಲ್ಲ ಒಂದೇ ಅಂತ ಜಾತಿ ಭೇದ ಭಾವ ಇಲ್ಲದೆ ನಮ್ಮಲ್ಲಿ ನಡೆಸ್ಕೊಂತ ಇದ್ದಾರೆ. ಅಷ್ಟು ಒಳ್ಳೆಯವ್ರು ನಮ್ಮ ಜಯರಾಮಣ್ಣ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ತುಂಬಾನೇ ಇದೆ. ಇವತ್ತು ಅವರು 60ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಇದೆ. ಆ ಆಚರಣೆ ಇವಾಗ ಅದ್ದೂರಿಯಾಗಿ ಮಾಡಿದ್ದೀವಿ. ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಆ ಹುಟ್ಟುಹಬ್ಬ ಆಚರಣೆ ಮಾಡಿ ಅದ್ದೂರಿಯಾಗಿ ಮಾಡಿದ್ದೀವಿ. ಅವ್ರಿಗೆ ಇದೇ ಥರ ಹುಟ್ಟುಹಬ್ಬಗಳು ಪ್ರತಿಯೊಂದು ವರ್ಷನೂ ನಾವೆಲ್ಲ ಇದ್ದು ಪ್ರತಿಯೊಂದು ವರ್ಷನೂ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕಿಸ್ಕೊಂತ.
ಅವ್ರ ದೇವ್ರು ಒಳ್ಳೇದು ಮಾಡಲಿ, 100 ವರ್ಷ ಸದಾಕಾಲ ಇದೇ ಥರ ಖುಷಿ ಖುಷಿಯಾಗಿ ಬಾಳಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಕೊತಾ ಇದ್ದೀನಿ. ನಮ್ಮ ಜಯರಾಮಣ್ಣಗೆ ಇದೇ ಥರ 100 ವರ್ಷ ಆಯುಷ್ಯು ಐಶ್ವರ್ಯ ಕೊಟ್ಟು ಸದಾಕಾಲ ಚೆನ್ನಾಗಿರ್ಬೇಕಂತ ಆ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ನಾನೊಂದು ಪ್ರೆಸ್ ರಿಪೋರ್ಟ್ರ್ ಯೂಟ್ಯೂಬ್ ಚಾನಲ್ಗೆ ಕಾರಣನೂ ಅವರೇ, ಈ ಸಲಹೆನೂ ಇವರೇ ಕೊಟ್ಟಿದ್ದು.
ನೀನು ಚೆನ್ನಾಗಿ, ನಿನ್ ಟ್ಯಾಲೆಂಟ್ ಇದೆ, ನೀನು ಚೆನ್ನಾಗಿ ಮಾಡು, ನೀನು ಮಾಡ್ತೀಯ ಮಾಡು, ನಿನ್ಗೊಂದು ಟ್ಯಾಲೆಂಟ್ ಇದೆ ಅಂತ ಒಂದು ಸಲಹೆ ಕೊಟ್ಟರು. ಅವರಿಂದಾನೇ ಇವಾಗ ಯೂಟ್ಯೂಬ್ ಚಾನಲ್ ಮಾಡಿ ಯೂಟ್ಯೂಬ್ ಚಾನಲ್ನ ನಡೆಸ್ಕೊತಾ ಇದ್ದೀನಿ. ಒಂದು ಸಲಹೆ ಕೊಟ್ಟಿದ್ದೆ ಅವರು ಬೆಸ್ಟು, ನೀನು ಚೆನ್ನಾಗಿ ಮಾಡ್ತಿದ್ಯಪ್ಪ, ನೀನು ಮಾಡು ಅಂತ. ಅವ್ರ ಮುಖಾಂತರ ನಾನು ಒಂದು ಒಳ್ಳೆ ಯೂಟ್ಯೂಬರ್ ಆಗಿ ನನಗೊಂದು ಪ್ರೆಸ್ ಕಾರ್ಡು ಬಂದಿದೆ. ಅವರು ಒಂದು ಒಳ್ಳೆ ಸಂದರ್ಭ ಈ ವಿಷಯಗಳೆಲ್ಲ ತಿಳಿಸ್ತಾರೆ. ಅವರು ಪ್ರತಿಯೊಂದು ಹೇಳ್ಕೊಡ್ತಾರೆ. ಅವರು ಈ ಥರ ಹೋಗ್ಬೇಕಪ್ಪ, ಈ ಥರ ಒಳ್ಳೇದು ಮಾಡ್ಬೇಕಂತ ನಮ್ಗೆ ಬಿಟ್ಕೊಡಲ್ಲ ಯಾವತ್ತೂ. ಅವರು ಅಷ್ಟು ಒಳ್ಳೆ ಮನುಷ್ಯ ಅವರು. ಅವರು ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಅವರು ಇದೇ ಥರ ನಮ್ಮಲ್ಲಿ ಇರ್ಬೇಕಂತ, ಆ ದೇವರು 100 ವರ್ಷ ಸದಾಕಾಲ ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕಂತ ನೋಡ್ಕೊಂತ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತಿನ ದಿವಸ ನಮ್ಮ ಆತ್ಮೀಯ ನಾಯಕರಾದ ಮಾಜಿ ಅಧ್ಯಕ್ಷರು ಬೈಪಲ್ಲಿ ಜಯರಾಮಣ್ಣನವರದ್ದು ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ನಾವು ಬಂದಿದ್ದೀವಿ.
ನಮ್ಮ ಜಯರಾಮಣ್ಣ ಅಂದರೆ ನಮಗೆಲ್ಲರಿಗೂ ತುಂಬ ಪ್ರೀತಿ. ಯಾಕಂದರೆ ಎಲ್ಲರಿಗೂ ಜಾತಿ ಭೇದ ಭಾವ ಏನೂ ನೋಡಲ್ಲ, ಎಲ್ಲರಿಗೂ ಒಗ್ಗೂಡಿಸ್ಕೊಂಡು ಹೋಗುವಂಥ ನಾಯಕರು ನಮ್ಮ ಜಯರಾಮಣ್ಣ ಅಂತ. ಅವರಿಗೆ ಆ ದೇವರು ಆಯುಷು ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಆ ದೇವರಲ್ಲಿ ಕೋರ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ದಿವಸ ವಿಶೇಷ ಏನಂದ್ರೆ, ನಮ್ಮ ಕೆ ಬೈಪಲ್ಲಿ ಜಯರಾಮಣ್ಣ ಅವರು, ಮಾಜಿ ಅಧ್ಯಕ್ಷರಾದ ಜಯರಾಮಣ್ಣ ಅವರು ಇವತ್ತು 60ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ನಾವು ಮಾಡ್ತಾ ಇದ್ದೀವಿ. ಕೆ ಬೈಪಲ್ಲಿ ಎಲ್ಲ ಯುವಕರು ಹಾಗೂ ಎಲ್ಲರೂ ಸೇರಿ ನಮ್ಮ ಜಯರಾಮಣ್ಣ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಇಲ್ಲಿ ಆಗಮಿಸಿರುವ ನಮ್ಮ ನಯಾಜ್, ಗುಮ್ಕಲ್ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಮ್ಮ ನಯಾಜಣ್ಣವರು, ನಮ್ಮ ಕೆ ಬೈಪಲ್ಲಿ ಯುವಕರು ಎಲ್ಲರೂ ಸೇರಿ ಇವತ್ತಿನ ದಿವಸ ನಮ್ಮ ಜಯರಾಮಣ್ಣ ಅವರು ಹುಟ್ಟಿನ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಏನು ನಮ್ಮ ಜಯರಾಮಣ್ಣ ಅಂದರೆ ಎಲ್ಲರಿಗೂ ತುಂಬ ಪ್ರೀತಿ, ಜಾತಿ ಭೇದ ಯಾರು ಇಲ್ದಿರ ಎಲ್ಲರೂ ಸೇರಿ ಒಗ್ಗಟ್ಟನ್ನ ಎಲ್ಲರೂ ಹೋಗ್ತಾ ಇದ್ದಾರೆ. ಅದೇ ರೀತಿಯ ಈ ವರ್ಷ 60 ವರ್ಷ ಆಗ್ತಾರೆ, 100 ವರ್ಷನೂ ಹಿಂಗೆ ಮಾಡ್ಕೊಳ್ಳಿ ಅಂತ ನಾವು ಎಲ್ಲರೂ ಕೋರ್ಕೊಂಟ ಎಲ್ಲರೂ ನಾವು ಇವತ್ತಿನ ದಿವಸ ಆಚರಣೆ ಮಾಡಿ ನಮ್ಮ ಜಯರಾಮಣ್ಣ ಅವರು ಹುಟ್ಟಿನ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜಯರಾಮಣ್ಣವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಇದೇ ರೀತಿಯ ಹಬ್ಬವನ್ನು ಪದೇ ಪದೇ ಮಾಡ್ಕೊಂಡ ಎಲ್ಲನ ಮಾಡ್ಕೋಬೇಕು ಅಂತ ನಾವೆಲ್ಲ ಕೆ ಬೈಪಲ್ಲಿಯವರು ಎಲ್ಲರೂ ಯುವಕರು ಎಲ್ಲರೂ ಕೂಡ್ಕೊಂಡು ಎಲ್ಲ ಆಚರಣೆ ಮಾಡ್ತಾ ಇದ್ದೀವಿ.
100 ವರ್ಷ.
ನಮ್ಮ ಜಯರಾಮಣ್ಣ ಅವ್ರದ್ದು ಚೆನ್ನಾಗಿರಲಿ ಅಂತ ಅನ್ಕೊತಾ ಇದ್ದೀವಿ. ನಾವು ಈ ರೀತಿಯನ್ನು ಮಾತಾಡ್ತಿರೋ ನಾವು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ.